ಬರ್ತಾ ಇಲ್ಲ. Hello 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 ದಯಮಾಡಿ ಬರ್ತಾ ಇರ್ತಕ್ಕಂಥ ಎಲ್ಲ ಅತಿಥಿಗಳನ್ನ ಗೌರವದಿಂದ ನಾವು ನಡೆಸಿಕೊಳ್ಬೇಕಾದಂತ ಅನಿವಾರ್ಯತೆ. ಮ್ಯೂಸಿಕ್ ಅತ್ಯಂತ ಜನಪ್ರಿಯ ನಿರ್ದೇಶಕರು, ನಿರ್ಮಾಪಕರು ಆಗಿರ್ತಕ್ಕಂಥ ಡಾಕ್ಟರ್ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅವರ ಕಂಚಿನ ಪುತ್ಥಳಿ ಇರುವ ಗುಡಿಯನ್ನ ಉದ್ಘಾಟಿಸುವ, ಅದರ ಲೋಕಾರ್ಪಣೆ ಮಾಡುವಂತಹ ವಿಶೇಷವಾದ ಸಂದರ್ಭಕ್ಕೆ ಅಶ್ವಿನಿ ಮೇಡಮ್ ಅವರು ಬರ್ತಾ ಇರೋದು ನಿಜವಾಗಲೂ ಕೂಡ ನಮಗೆ ಅತ್ಯಂತ ಸಂತಸವನ್ನು ತಂದು ಕೊಟ್ಟಿದೆ. ಎಲ್ಲರೂ ಒಕ್ಕೊರಲಿನಿಂದ ಹೇಳೋಣ, ನಮ್ಮ ಬಿ ಕೆ ಸಂಗಮೇಶ್ ಸರ್ ಅವರು ಶತ ಪ್ರಯತ್ನದ ಫಲವಾಗಿ ಇವತ್ತಿನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಗೌರವಾನ್ವಿತ ಅಶ್ವಿನಿ ಮೇಡಮ್ ಅವರಿಗೆ ಒಂದು ಚಪ್ಪಾಳೆಯ ಮೂಲಕ ನಾವು ಗೌರವದಿಂದ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಡಾಕ್ಟರ್ ರಾಜ್ಕುಮಾರ್ಗೆ, ವರನಟ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ. ವರನಟ ನಟ ಸಾರ್ವಭೌಮ ಗಾನಗಂಧರ್ವ ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಹಾಗೂ ನಮ್ಮೆಲ್ಲರ ಪ್ರೀತಿಯ ಅಪ್ಪು ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿಯ ಆ ಗುಡಿಯನ್ನು ಈಗಾಗಲೇ ಕೂರಿಸಿದ್ದಾರೆ. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಐತಿಹಾಸಿಕ ಘಟನೆಗೆ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿಕೊಂಡಿದ್ದೇವೆ. ಚಪ್ಪಾಳೆ ಮೂಲಕ ಈ ಅನಾವರಣದ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರ್ಕೊಳ್ಳೋಣ. ನಮ್ಮ ಚಪ್ಪಾಳೆ ನಾವು ಪುನೀತ್ ರಾಜ್ಕುಮಾರ್ ಅವರಿಗೆ ನೀಡುವಂತಹ ಒಂದು ಪ್ರೀತಿಯ ಆಶೀರ್ವಾದ. ಒಂದು ಚಪ್ಪಾಳೆ ಎಲ್ಲರ ಕೈ ಎತ್ತಿ ಈ ವಿಶೇಷವಾದ ದೇಗುಲದ ಉದ್ಘಾಟನೆಯ ಸಂದರ್ಭದಲ್ಲಿ ನಾವು ನೆರವೇರಿಸೋಣ. ನಮ್ಮ ಗಣಿಯವರು ಬೊಂಬೆ ಹೇಳುತ್ತೈತೆ ಹಾಡನ್ನು ಹಾಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. Next
Power star Puneeth Rajkumar. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀ ರಾಜಕುಮಾರ. ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರ ಬರಲಿ ಕಿರಿಯರ ಬರಲಿ ಭೇದವೇ ತೋರದು. ತೆಗಿರು ನೀನು ಅಪ್ಪು ಹಾಗೆ. ದಯವಿಟ್ಟು
ಇರುವಂತ ಒಂದು ಮುಖಂಡರು ಏನ್ ವೇದಿಕೆ ಜಾಗ ಇದೆ ಅವ್ರು ಮಾತ್ರ ಬಿಟ್ಟು ಬೇರೆ ಎಲ್ಲರೂ ಇಳಿದೆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ಮನವಿ ಮಾಡ್ತೀವಿ. ದಯವಿಟ್ಟು ದಯವಿಟ್ಟು ನಮ್ಮ ವೇದಿಕೆಯಲ್ಲಿರುವ ನಮ್ಮ ಕಾರ್ಯಕರ್ತರು, ಮುಖಂಡರು ನಮ್ಮ.
ಪ್ರೀತಿಯ ಗೌರವದ ಸ್ವಾಗತವನ್ನ ಅಭಿಮಾನಿಗಳ ಪರವಾಗಿ ನಾವು ಕೋರ್ತಾ ಇದ್ದೇವೆ. ಹಾಗೆ ನಮ್ಮ ಭದ್ರಾವತಿಯ ಅಮರರಾಗಿ ನಮ್ಮ ಜೊತೆಗೆ ಯಾವಾಗಲೂ ಕೂಡ ಇದ್ದಾರೆ. ಈ ವಿಶೇಷವಾದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಗಣೇಶ್ ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಾಗಿದ್ದಾರೆ. ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷರು, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಗಣೇಶ್ ಅಣ್ಣ. ಯಾವ ಸಮಸ್ಯೆ ಇದ್ರೂ ಹೋದ್ರೆ ಅವ್ರ ಬಗ್ಗೆ ಹರಿಸೇ ಹರಿಸ್ತಾರೆ ಅನ್ನುವಂಥ ಶಕ್ತಿ, ಆ ಆ ಥರದ ಮನಸ್ಸು.
ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಆಶ್ರಯದಲ್ಲಿ ಈ ದಿವಸ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಪುನೀತ್ ರಾಜ್ಕುಮಾರ್ ಅವರ ದೇಗುಲ, ಇದು ಪುತ್ಥಳಿಗಿಂತ ದೇಗುಲ ಬಹಳ ವಿಶೇಷವಾಗಿ ಯಾರೂ ಉದ್ಘಾಟನೆ ಮಾಡಲಿಲ್ಲ, ದೇಗುಲ ಅಂತ ಹೇಳಿ ಹೆಸರಿಟ್ಟಿಲ್ಲ. ಇಂಥ ದೇಗುಲ ಮತ್ತು ಕಂಚಿನ ಪ್ರತಿಮೆ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡಿ ಉದ್ಘಾಟನೆ ಮಾಡ್ಲಿಕ್ಕೆ ಬಂದಿರತಕ್ಕಂಥ ನನ್ನ ಸೋದರಿ ಪುನೀತ್ ರಾಜ್ಕುಮಾರ್ ಅವರ ಧರ್ಮಪತ್ನಿಯಾದಂಥ ಅಶ್ವಿನಿ ಅಮ್ಮವರೇ.
ಅಂತ ಹೇಳಿದ್ರೆ ಇದು ಒಂದು ಲಕ್ಷ ಎರಡು ಲಕ್ಷದ ಕಾರ್ಯಕ್ರಮ ಅಲ್ಲ, ಸುಮಾರು ಐವತ್ತು ಲಕ್ಷದ ಕಾ ಯೋಜನೆಯ ಈ ಬೃಹತ್ತಾದಂಥ ಕಾರ್ಯಕ್ರಮ. ಹಾಗಾಗಿ ಎಲ್ಲರೂ ಕೂಡ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾವ್ ಅವರ ಮೇಲೆ ಅಭಿಮಾನ ಇಟ್ಟಿರೋದ್ರಿಂದ ಎಲ್ಲರೂ ಕೂಡ ಸಹಕರಿಸಿದಂಥ ಎಲ್ಲ ಅಭಿಮಾನಿಗಳು ಕೂಡ ನನ್ನ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಪುನೀತ್ ರಾಜ್ಕುಮಾರ್ ಅವ್ರನ್ನ ನೆನೆಸ್ಕೊಂಡ್ರೆ ನಮ್ಗೆಲ್ಲರಿಗೂ ಕೂಡ ಕಣ್ಣಲ್ಲಿ ನೀರು ಬರುತ್ತೆ. ನಿಜವಾಗ್ಲೂ ಪುನೀತ್ ರಾಜ್ಕುಮಾರ್ ಬಗ್ಗೆ ನಮ್ಗೆಲ್ಲರಿಗೂ ಕೂಡ ಕಣ್ಣಲ್ಲಿ ನೀರು ಬರುತ್ತೆ. ಯಾಕೆ ಅಂತ ಹೇಳಿದ್ರೆ, ಈ ಚಿಕ್ಕ ವಯಸ್ಸಿನಲ್ಲಿ ಭಗವಂತ ಅವ್ರನ್ನ ಕರ್ಕಂತಾನೆ ಅಂತ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಮೇಡಮ್, ಕೇವಲ ಇದು ಸ್ಟ್ಯಾಚು ಮಾಡಿದ್ದು ತುಂಬ ಶ್ರಮ. ನಾವು ದೊಡ್ಡ ವಿಶಾಲವಾದ ಜಾಗದಲ್ಲಿ ಮಾಡಬೇಕು ಅಂತ ಇದ್ವಿ. ಆದರೆ ಈ ಭಾಗದಲ್ಲಿ ಸ್ವತಂತ್ರ ಪೂರ್ವದ ಹಿನ್ನೆಲೆ ಹಿಂದಿನಿಂದನೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪೂರ್ವಗೆ ಅಭಿಮಾನಿಗಳು ಈ ಏರಿಯಾದಲ್ಲಿ ಜಾಸ್ತಿ ಇದ್ದಾರೆ ಮೇಡಮ್. ಚಾಮೇಗೌಡ ಲೈನಲ್ಲಿ ಒಂದು ಭದ್ರಾವತಿಯಲ್ಲಿ ಇತಿಹಾಸ.
ಪುನೀತ್ ರಾಜ್ಕುಮಾರ್ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳು ನಮ್ಮ ಭದ್ರಾವತಿ ತಾಲೂಕಲ್ಲಿ ಒಂದು ಇತಿಹಾಸ ಇರುವಂಥ ನಮ್ಮ ಚಾಮೇಗೌಡ ಲೈನ್ ತುಂಬ ಅಭಿಮಾನಿಗಳು ನಿಮಗೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಪತ್ ಪುನೀತ್ ರಾಜ್ಕುಮಾರ್ಗೆ ತುಂಬ ಅಭಿಮಾನಿಗಳು. ಹಾಗಾಗಿ ಇಲ್ಲಿ ಮಾಡಿದ್ವಿ ನಾವು, ತುಂಬ ವಿಶಾಲ ಜಾಗ ಮಾಡ್ಕೊಂಡಿದ್ವಿ. ಅದಕ್ಕೆ ನಮ್ಮ ನಗರಸಭೆ ಆಯುಕ್ತರು ಕೂಡ ತುಂಬ ಸಹಕಾರ ಮಾಡಿದ್ದಾರೆ. ಶಾಸಕರು ಕೂಡ ಹತ್ತು ಲಕ್ಷ ರೂಪಾಯಿ ಅನುದಾನ ಅನುದಾನ ಕೂಡ ಕೊಟ್ಟು ಎಲ್ಲ ಭಕ್ತಾದಿಗಳು ಎಲ್ಲರೂ ಕೊಟ್ಟು ಕಾರ್ಯಕ್ರಮನ ನಾವು ಮಾಡಿದ್ದೀವಿ. ಕೇವಲ ಇದು ಒಂದೇ ಸ್ಟ್ಯಾಚು ಅಲ್ಲ, ಪುನೀತ್ ರಾಜ್ಕುಮಾರ್ ರಸ್ತೆ ಉದ್ಘಾಟನೆ ಕೂಡ ಈಗ ತಾವು ಮಾಡಬೇಕು, ಅಲ್ಲೂ ಕೂಡ ಇದೆ. ತಾಲೂಕು ಕೋರ್ಟಿನಿಂದ ತಾ up to K S R T C ಡಿಪೋದವರು ಕೂಡ ಪುನೀತ್ ರಾಜ್ಕುಮಾರ್ ರಸ್ತೆ ಅಂತ ಕೂಡ ಇಟ್ಟಿದ್ದೀವಿ. ಅದೇ ರೀತಿ ನಮ್ಮ ನಗರಸಭೆ ವತಿಯಿಂದ ಶಾಸಕರ ಸಹಕಾರದಿಂದ ಮತ್ತು ಪುನೀತ್ ರಾಜ್ಕುಮಾರ್ ರಸ್ತೆ ಡಾಕ್ಟರ್ ರಾಜ್ಕುಮಾರ್ ಹೆಸರು ಈಗಾಗಲೇ ಎರಡು ವರ್ಷದಿಂದ ನಾವು ನಿರ್ಮಾಣ ಮಾಡಿದ್ವಿ ಮೇಡಮ್. ಅದು ಎಲ್ಲಿ ಅಂದರೆ ಆರ್ ಎಮ್ ಸಿ ಆಫೀಸಿಂದ, ಆರ್ ಎಮ್ ಸಿ ಆಫೀಸ್ ಇದೆ, ಎ ಪಿ ಎಮ್ ಸಿ, ಅಲ್ಲಿಂದ ಅಟ್ಟು ಹುತ್ತಾವರೆಗೂ ಕೂಡ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿ ನಾಮಕರಣ ಮಾಡಿ ಈಗಾಗಲೇ ಎಲ್ಲವೂ ಕೂಡ ಪ್ರಸ್ತಾವನೆ ನಾವು ಮಾಡಿದ್ವಿ. ಇವತ್ತು ಕೂಡ ಅದು ತಾವು ತಮ್ಮುಖದಲ್ಲಿ ಅದು ಉದ್ಘಾಟನೆ ಆಗುತ್ತೆ.
ಈಗ ಆರ್ಕೆಸ್ಟ್ರಾ ಮುಂದುವರಿಯುತ್ತೆ, ನಮ್ಮ ಭದ್ರಾವತಿಯ ಆರ್ಕೆಸ್ಟ್ರಾ ಮುಂದುವರಿಯುತ್ತೆ. ಸಂಜೆ ಆರು ಗಂಟೆಗೆ ಡಾಕ್ಟರ್ ರಾಜ್ ಮೆಲೋಡೀಸ್.
ಎಲ್ಲರೂ ವೇದಿಕೆ ಮೇಲೆ ಇರಬೇಕು, ಯಾರು ಸಹ ಹೋಗ್ಬಾರ್ದು ಅಂತ ಮನವಿಯನ್ನು ಮಾಡ್ತೀವಿ. ಈಗ ಆರ್ಕೆಸ್ಟ್ರಾ ಕಾರ್ಯಕ್ರಮ ಮುಂದುವರಿಯುತ್ತೆ. ನಮ್ಮೆಲ್ಲ ಸಂಘದ ಕಾರ್ಯಕರ್ತರು ಊಟ ಕೂಡ ಜಾಗಕ್ಕೆ ಹೋಗ್ಬೇಕು ಅಂತ ಹೇಳಿ ಮನವಿ ಮಾಡ್ತೀವಿ. ದಯವಿಟ್ಟು ಯಾರು ಸಾರ್ವಜನಿಕರು ಹೋಗ್ಬಾರ್ದು, ಊಟದ ವ್ಯವಸ್ಥೆ ಇದೆ. ಎಲ್ಲರೂ ಸಹ ನಮ್ಮ ಕಾರ್ಯಕರ್ತರು ಊಟದ ವ್ಯವಸ್ಥೆ, ಮುಖಂಡರೆಲ್ಲ ಇಲ್ಲೇ ಇರಬೇಕು, ಎಲ್ರಿಗೂ ಸನ್ಮಾನ ಇರುತ್ತೆ.
ಒಂದು ನಿಮಿಷ, ದಯವಿಟ್ಟು ಯಾರು ಕೂಗ್ಬೇಡಿ. ಮೀಡಿಯಾ ಮೀಡಿಯಾ ಕವರೇಜ್ ನಡೀತಿದೆ. ಪ್ಲೀಸ್ ಪ್ಲೀಸ್ ಪ್ಲೀಸ್, ಒಂದು ನಿಮಿಷ. Thank you. ದಯವಿಟ್ಟು ಅವರಿಗೆ ತೊಂದರೆ ಆಗದ ರೀತಿಯಲ್ಲಿ ಕಳಿಸ್ಕೊಡಿ ಅಭಿಮಾನಿಗಳು. ಈಗ ಉಳಿದಂತಹ ಎಲ್ಲ ವೇದಿಕೆಯ ಮುಖಂಡರಿಗೆ ವಿಶೇಷವಾದ ಗೌರವ ಸಮರ್ಪಣೆ ಇರುತ್ತೆ. ಆಗಮಿಸಿರುವಂತಹ ಎಲ್ಲರಿಗೂ ಕೂಡ.
ಗೀತಾಂಜಲಿ ಶ್ರೀನಿವಾಸ್ ಅರ್ಪಿಸುವ ಚರಣ್ ಸಂಗೀತ ಆರ್ಕೆಸ್ಟ್ರಾ ಪ್ರಾರಂಭ ಆಗ್ತಾ ಇದೆ. ನರ್ತನಗಾರರು ವೇದಿಕೆ ಮೇಲೆ ಆಗಮಿಸಬೇಕು. ಈಗ ಡ್ಯಾನ್ಸ್ ಡ್ಯಾನ್ಸ್.